ಇನ್ನೊಂದು ಬಾಡಿಗೆಗೆ ಹೋದೆ.
ಲೈವ್
ಇಪ್ಪತ್ತೈದು ಸಾವಿರ ಬಂದಾಗ ಆರ್ ಸಾವಿರಕ್ಕೆ ಹೋದೆ.
ಫೇಸ್ಬುಕ್,
ಐವತ್ ಸಾವಿರ ಬಂದಾಗ ಹತ್ತು ಸಾವಿರಕ್ಕೆ ಹೋದೆ.
ಇನ್ಸ್ಟಾಗ್ರಾಮ, ಹಾಂ, ಯೂಟ್ಯೂಬು.
ಇವಾಗ ನನ್ನ ಆಫೀಸ್ ಬಾಡಿಗೆನ ನಾನು ಸ್ವಂತ ದುಡ್ಡು ದುಡ್ಡು ಕಟ್ತೀನಿ. ಬಿಸ್ನೆಸ್ ಮಾಡ್ಕೊತೀನಿ, ಪಾರ್ಟಿಲಿ ಇದ್ದೀನಿ, ಎಲೆಕ್ಷನ್ ನಿಂತ್ಕೋತೀನಿ. ನಾನು ಸ್ವಂತ ದುಡಿಮೆ ನಿಂತ್ಕೊಂಡು ಎಲೆಕ್ಷನ್ ನಾನು ನಿಂತಿಲ್ಲ, ಆದ್ರೆ ನಿಂತ್ಕೋತೀನಿ. ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಖರ್ಚು ಮಾಡಕ್ ಸಿದ್ಧ ಆಗ್ತಾ ಇದೀನಿ. ಯಾಕೆ ಅಂದ್ರೆ ನಾವು ಅನ್ಕೊಂಡ ಹಾಗೆ, ನಾವು ಯೋಚನೆ ಮಾಡಿದ ಹಾಗೆ ನಮ್ಮ ಕನಸಿನಲ್ಲಿ ನಾವು ಹೋಗ್ತಾ ಇದ್ರೆ ನಿನಗೆ ಏನ್ ಬೇಕು ಅದೆಲ್ಲ ಬರ್ತಿರುತ್ತೆ.
ಸೂಪರ್
ನಿನ್ಗೆ ಒಳ್ಳೆ ಹೃದಯ ಇರ್ಬೇಕು, ಒಳ್ಳೆ ಮನ್ಸಿರ್ಬೇಕು, ಅದಕ್ಕೆ ಪ್ರಯತ್ನ ಪಡ್ಬೇಕು, ನೀನ್ ಜನ ಕೇಳ್ಬೇಕು, ಜನ ನಿನ್ ಸಹಾಯ ಮಾಡ್ತಾರೆ. ನನಗೆ ದುಡ್ಡಿಲ್ದಾಗ ಜನ ಸಹಾಯ ಮಾಡಿದ್ರು. ದುಡ್ಡು ಕೊಟ್ಟು ನನ್ ಯಾರು ದುಡ್ಡು ಕೇಳಿಲ್ಲ ನಾನು ಇದುವರೆಗೆ. ಅವರೇ ನಂಗೆ ಏನೇನ್ ಬೇಕು ಎಲ್ಲ ಕೊಡ್ತಾರೆ. ನಮ್ಮ ಆಫೀಸಿಗೆ ಬನ್ನಿ, ಲೈಬ್ರರಿ ಇದೆ, ಸಾವಿರಾರು ಬುಕ್ಸ್ ಇದಾವೆ, ಅದೆಲ್ಲ ಜನ ಕೊಟ್ಟಿದ್ದಾರೆ. ಲೈಬ್ರರಿ ಅದು ರ್ಯಾಕ್ ಇದೆ, ಆ ರ್ಯಾಕ್ ಜನ ಕೊಟ್ಟಿದ್ದಾರೆ. ಹದ್ಮೂ ಹತ್ತು ಏನೋ ಕಂಪ್ಯೂಟರ್ಸ್ ಇದೆ, ಅದೆಲ್ಲ ಜನ ಕೊಟ್ಟಿದ್ದಾರೆ. ಅದ್ರಲ್ಲಿ ಒಂದ್ ಎರಡನ್ನ ಈಗ ನಾನು ನನ್ನ ಬಿಸ್ನೆಸ್ ಉಪಯೋಗಿಸ್ಕೊಂಡೆ, ಜನ ಕೊಟ್ಟಿರೋದೇ ನಾನು ಉಪಯೋಗಿಸ್ಕೊಂಡೆ. ಈಗ ಆ ಎಲ್ಲ ಪ್ರತಿಯೊಂದು ಟೇಬಲ್ ಚೇರು ಎಲ್ಲ ಜನ ಕೊಟ್ಟಿರೋದೆ. ಹದಿನೆಂಟು ವರ್ಷದಲ್ಲಿ ಜನ ಕೊಟ್ಟಿರೋದು. ನನಗೆ ಫೇಸ್ಬುಕ್ ಅಲ್ಲಿ ಆಗ್ತಾ ಇದೆ, ವಾಟ್ಸಪ್ ಫೇಸ್ ಅಲ್ಲಿ ಸ್ಟೇಟಸ್ ಅಲ್ಲಿ ಆಗ್ತಿದೆ, ಜನ ಕೊಡ್ತಾರೆ. ಆರ್ಗನೈಸೇಷನ್ ದುಡ್ಡು, ನಮ್ಮ ಆರ್ಗನೈಸೇಷನ್ ಅಲ್ಲಿ ನಲ್ವತ್ಮೂರು ಸಾವಿರ ರೂಪಾಯಿ ಒಂದ್ ಎರಡು ವರ್ಷ ಹಿಂದೆ ದುಡ್ಡಿದೆ. ದುಡ್ಡು ನಾನು ತೆಗಿಯಕ್ ಹೋಗಿಲ್ಲ, ನಂದಲ್ಲ, ಅದ್ಯಾರ ದುಡ್ಡು? ಸಿಗ್ನಾಗ್. ಸಿಗ್ನಾಗು ನನಗೂ ಏನ್ ಸಂಬಂಧ? ನನ್ ಕೆಲಸ ಮಾಡೋ ಸಂಬಂಧ ಇಲ್ಲ. ಸಿಗ್ನಾಗ್ ಕೆಲಸ ಆಗ್ಬೇಕು ಅಂದ್ರೆ ಅದನ್ನ ತೆಗಿಬೇಕು, ಅದ್ರ ಬಾಡಿಗೆ ನಾನು ಕಟ್ಬೇಕು ಅಂತ ನಾನು ಸ್ವಂತ ಕಟ್ತೀನಿ. ಯಾಕೆ ಇದೆಲ್ಲ ಹೇಳ್ತೀನಿ ಅಂದ್ರೆ, ನಮ್ಮ ಸ್ವಂತ ದುಡಿಮೆಯಿಂದ ನಮ್ಮ ಬದುಕನ್ನ ಕಟ್ಕೋಬೇಕು. ನಾವು ಚೆನ್ನಾಗ್ ಬದುಕಬೇಕು. ನಾವು ಚೆನ್ನಾಗ್ ಬದುಕಿಲ್ಲ ಅಂದ್ರೆ ಜನ ಏನಂತಾರೆ, ಇವನೇ ಬದುಕಕ್ಕಾಗ್ತಿಲ್ಲ, ಇನ್ನೇನ್ ಮಾಡಕ್ ಆಗ್ತೆ. ನೋಡಿ, ನಾನು ಹಾಕೊಂಡಿದ್ದೀನಲ್ಲ ಇಪ್ಪತ್ತೊಂದ್ ಸಾವಿರ ರೂಪಾಯಿ ವಾಚ್ ಹಾಕೋಬೇಕು ಅಂತ ಹಾಕೊಂಡಿಲ್ಲ ನಾನೇನು, ಯಾರೋ ಹಿಂಗ್ ಕೊಡ್ಸಿದ್ರು ಹಾಕೊಂಡಿದೀನಿ. ಆದ್ರೆ ನಮ್ ಬದುಕನ್ನ ನಾವ್ ಚೆನ್ನಾಗ್ ಕಟ್ ಕಟ್ಕೋಬೇಕು ಅಂತ ಹೇಳ್ತೀವಿ. ನಮ್ಮ ಬದುಕಿಗೆ ಕಟ್ಕೊಳ್ಳೋದಕ್ಕೆ ಏನ್ ಬೇಕೋ ಆ ಕೆಲಸವನ್ನ ಮಾಡಿಕೊಂಡು ಉದ್ಯೋಗ, ಬಿಸ್ನೆಸ್, ಟ್ರಾನ್ಸ್ಪರೆನ್ಸಿ ಆಗಿ ಬನ್ನಿ. ಸ್ವಂತ ದುಡಿಮೆಯಿಂದ ಬದುಕನ್ನ ಕಟ್ಕೊಳ್ತಾ ನಾವು ಸಮಾಜವನ್ನ, ನಮ್ಮ ಕನಸನ್ನ ಕಟ್ಟೋದಿಕ್ಕೆ ಸಾಕ್ಷಿ ಸಾಕ್ಷಿಯಾಗಿ ನಾನು ನಿಮ್ ಮುಂದೆ ನಿಂತಿದ್ದೀನಿ. ನಾನು ಯಾವತ್ತೂ ನನ್ನ ಕನಸಿನ ವಿರುದ್ಧವಾಗಿ ನಡ್ಕೊಂಡಿಲ್ಲ. ನಾನು ಯಾರ ಹತ್ರನೂ ಇವತ್ತು ಕಷ್ಟ ಆಯ್ತು ಅಂತ ಹೇಳಿ ಹೋಗಿ ಕೆಲ್ಸಕ್ಕೆ ಸೇರ್ಕೊಂಡಿಲ್ಲ. ಓಕೆ, ಆಗ ಮಾಡ್ತಾ ಇದ್ರೆ ನಿಮ್ಗೆ ತಾನೇ ತಾನಾಗಿ ಪ್ರಕೃತಿ ನಿಮ್ ಸುತ್ತಮುತ್ತ ಆ ತರದ ವ್ಯವಸ್ಥೆಯನ್ನ ಸೃಷ್ಟಿ ಮಾಡುತ್ತೆ, ಅವಕಾಶಗಳನ್ನ ಸೃಷ್ಟಿ ಮಾಡುತ್ತೆ. ಎಲ್ಲಾ ತರದ ಅವಕಾಶಗಳನ್ನ ಬಳಸ್ಕೋಬೇಕು, ಮುನ್ನುಡಿ ಇಡ್ಬೇಕು, ಲೀಡರ್ಸ್ ಆಗ್ಬೇಕು. ಇವತ್ತು ನಾನು ತುಮಕೂರು ಡಿಸ್ಟ್ರಿಕ್ ಅಲ್ಲಿ ಆಗಿರ್ಬೋದು, ಕರ್ನಾಟಕದಲ್ಲಿ ನನ್ನ ಹೆಸರು ಚಾಲ್ತಿಲಿದೆ, ನಾನು ಹೇಳಿದಕ್ಕೆ ಬೆಲೆ ಇದೆ. ನ್ಯೂಸ್ ಪೇಪರ್ ಹೇಳಿದ್ರೆ ನಂದು ಹಾಕೊಳ್ತಾರೆ, ಯಾರಿಗೂ ದುಡ್ಡು ಕೊಡಲ್ಲ. ಯಾಕೆ? ವಯಸ್ಸಾಗಿರೋರು ನನ್ನ ಮಾತು ಕೇಳ್ತಾರಲ್ವಾ? ಈಗ ಅಲ್ಲಿ ನಾವು ಈಗ ಅವರು ವಯಸ್ಸಾಗಿದೆ, ಅವ್ರು ನನ್ನ ಮಾತು ಯಾಕೆ ಕೇಳ್ತಾರೆ? ಈಗ ನಮ್ಮ ಪಾರ್ಟಿದು ಐದು ಐದು ನಾನು ಎಕ್ಸಾಂಪಲ್ ಕೊಡ್ತಿರೋದಷ್ಟೇ, ಐದು ತಿಂಗಳು ಕ್ಯಾಂಪೇನ್ ಮಾಡಿದ್ವಿ. ತುಂಬಾ ವಯಸ್ಸಾಗಿರೋರು ಬಂದಿದ್ರು ಅಲ್ಲಿ, ನಾನೇ ಕ್ಯಾಂಪೇನ್ ರನ್ ಮಾಡ್ತಿದ್ದು. ಅವ್ರು ನನ್ನ ಮಾತು ಕೇಳ್ತಾ ಇದ್ರಲ್ಲ, ಯಾಕೆ?
ವಯಸ್ಸಾಗಿರೋರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಎಲ್ರು. ಯಾಕೆ ಅಂತಂದ್ರೆ ನೀವು ಆ ತರ ಟ್ರಾನ್ಸ್ಪರೆನ್ಸಿ ಆಗಿದ್ದು ನಿಮ್ ಮಾತು ಸರಿ ಇದ್ರೆ ನಿಮ್ ಮಾತು ಕೇಳಿಸ್ಕೊತಾರೆ ಜನ. ಓಕೆ, ಅವಾಗ ಹೌದು ಇವ್ರು ಹೇಳ್ತಾರೆ ಸರಿ ಇದೆ, ಇವ್ರ ಕನ್ಸು ಸರಿ ಇದೆ, ಇವ್ರ ಉದ್ದೇಶ ಸರಿ ಇದೆ. ನಿಮ್ ಮನ್ಸಲ್ಲಿ ಪ್ರಾಮಾಣಿಕವಾಗಿ ನಾನ್ ಯಾರು ಅನ್ನೋದಕ್ಕೆ ಈ ತರದ್ದೇ ಬಟ್ಟೆ ಎಲ್ಲಿಂದ ಬರ್ತಾ ಇದೆ, ಎಂತ ಬಟ್ಟೆ ಹಾಕೊಳ್ತಾ ಇದೀವಿ, ಒಂದು ಬಟ್ಟೆ, ಆಹಾರ, ನಾವು ಮನೆ ಕಟ್ಟುವಂತ ಮನೆ, ನಾವು ಉಪಯೋಗಿಸ್ತಾ ಇರುವಂತ ವಾಹನ, ಎಲ್ಲದ್ರ ಬಗ್ಗೆನೂ ಕೂಡ ಯೋಚನೆ ಮಾಡ್ಬೇಕು. ಆದ್ರೆ ಕ್ಲೈಮೇಟ್ ಚೇಂಜ್ ಇವತ್ತು ಕೇವಲ ಇನ್ನೂರ ಐವತ್ತು ಕಂಪನಿಗಳು ಗ್ಲೋಬಲ್ ಅಲ್ಲಿ ಇರೋವೇ ಕಾರಣ. ನಾವು ಉಪಯೋಗಿಸ್ತಾ ಇರುವಂತ, ನೀವು ಉಪಯೋಗಿಸ್ತಾ ಇರುವಂತ ವಾಹನ ಇಂದ ಅಲ್ಲ. ಟೂ ಫಿಫ್ಟಿ ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿ, ಭಾರತದಲ್ಲಿ ಕೋಲ್ ಇಂಡಿಯಾ, ಗೌರ್ಮೆಂಟ್ ರನ್ ಮಾಡ್ತಾ ಇರುವಂತ ಕೋಲ್ ಇಂಡಿಯಾ ಕಂಪನಿನೇ ಏನು ಕಲ್ಲಿದ್ದು ಮಾರಾಟ ಮಾಡುತ್ತೆ ಇದೆ. ಚೀನಾದಲ್ಲಿ ಅಂತ ಒಂದು, ಭಾರತದಲ್ಲಿ ಪ್ರಖ್ಯಾತವಾಗಿರುವಂತಹ ಕಂಪನಿಗಳು ಟಾಟಾ ಆಗಿರ್ಬೋದು, ಎನ್ವೈರನ್ಮೆಂಟಲ್ ಲಾನ ವೈಲೇಷನ್ ಮಾಡೋದ್ರಲ್ಲಿ ಮುಂದೆ ಇದಾವೆ. ಓಕೆ, ಎಲ್ಲಾ ವಿಷಯವನ್ನ ತಿಳ್ಕೋಬೇಕು. ಹಾಗಾಗಿ ತಿಳ್ಕೋಬೇಕು ಹಾಗಾಗಿ ನಿಮ್ಮ ಜೀವನವನ್ನ ನೀವು ಕಟ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಏನಾದ್ರೂ ಒಂದು ಉದ್ಯೋಗ, ಸ್ವಯಂ ಉದ್ಯೋಗ ಯಾವ್ದಾದ್ರು ಒಂದು ಮಾಡ್ಕೋಬೇಕು. ನಿಮ್ಮ ಬಿಡುವಿನ ಸಮಯದಲ್ಲಿ ನಿಮ್ಮ ಕನಸಿಗೆ ಪೂರಕವಾದ ಕೆಲಸಗಳನ್ನ ಮಾಡ್ಬೇಕು. ಆದ್ರೆ ನನ್ ಕನಸು, ನನ್ನ ಉದ್ಯೋಗ ಎಲ್ಲ ಒಂದೇ. ನನ್ನ ನನ್ನ ಉದ್ಯೋಗ, ನನ್ನ ಕೆಲಸ ಮಾಡಿದ್ರೆ ಗಿಡ ನೆಡೋದು, ಓಕೆ, ಫಿಲ್ಮ್ ತೋರ್ಸೋದು, ಹುಡುಗರಿಗೆ ಪಾಠ ಮಾಡೋದು, ಚರ್ಚೆ ಮಾಡೋದು, ನನ್ನ ಕನಸು ಅದೇ, ನಾನು ಮಾಡ್ತಿರೋ ಕೆಲಸ ಅದೇ. ಆ ತರದನ್ನ ಕಟ್ಕೊಂಡಾಗ ನಾವು ಆರಾಮಾಗಿ ಈಸಿಯಾಗಿ ನಮ್ಮ ಕನಸನ್ನ ಈಡೇರಿಸ್ಕೋಬಹುದು, ಖುಷಿಯಾಗಿರ್ತೀವಿ. ನಾನು ನಿಮ್ಗೆಲ್ಲ ಏನ್ ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ನಿಮ್ಮ ಖುಷಿ ತುಂಬಾ ಮುಖ್ಯ. ನಿಮ್ ಖುಷಿ ತುಂಬಾ ಮುಖ್ಯ. ಹೆಚ್ಚಿನ ಒತ್ತಡ ತಗೊಂಡು ನೀವೇನೇ ಮಾಡಿದ್ರು ಮಾಡೋದಕ್ಕೆ ಸಾಧ್ಯ ಆಗಲ್ಲ. ನಿಮ್ ಸುತ್ತಮುತ್ತ ಇರುವ ಖುಷಿ ಇರುವಂತ ವಾತಾವರಣವನ್ನ ನಿರ್ಮಾಣ ಮಾಡಿದ್ರೆ ಆಗ ಆ ಖುಷಿ ಪಸರಿಸುತ್ತೆ. ನೀವ್ ಅಂದ್ಕೊಂಡಿರೋ ಕೆಲಸ ಈಸಿಯಾಗಿ ಆಗುತ್ತೆ, ಬೇಗ ಬೇಗ ನಿಮ್ ಕೆಲಸ ಆಗುತ್ತೆ. ಹಾಗಾಗಿ ನಿಮ್ ಕನಸು, ನೀವು ಕಾಣ್ತಿರುವಂತ ಕನಸು, ಪಕ್ಷ ಕಾಣ್ತಿರುವಂತ ಕನಸು ಒಂದೇ ಅಲ್ವಾ? ಹೌದಾ ಇಲ್ವಾ?
ಹೌದು.
ಹೌದಾ ಇಲ್ವಾ? ಹೌದು. ಅಂತ ಸಂದರ್ಭದಲ್ಲಿ ನಾವೊಂದು ಪೊಸಿಷನ್ ಬಂದು ಆ ಪೊಸಿಷನ್ ಅಲ್ಲಿ ಜನನ್ ಕಟ್ಕೊಂಡು ಲೀಡರ್ಶಿಪ್ ಕೊಟ್ಟು ಮುನ್ನಡೆ ಮುನ್ನಡೆ ಇಟ್ರೆ ನಿಮ್ ಕನಸು ಈಡೇರುತ್ತೆ, ನನ್ ಕನಸು ಈಡೇರುತ್ತೆ. ನಾವೆಲ್ಲ ಈಗ ಎಲ್ಲ ಇದೀವಲ್ಲ, ನಾವು ಅಧ್ಯಕ್ಷರು, ದೀಪಕ್ಕು, ನಾವೆಲ್ಲ ಇದೀವಲ್ಲ, ನಮ್ಮ ಮೊದ್ಲಿಂದ ಟೆನ್ ಇಯರ್ಸ್ ಟ್ವೆಲ್ ಇಯರ್ಸ್ ಇಂದ ಫ್ರೆಂಡ್ಸ್. ಹೆಂಗಾದ್ವಿ ಹೆಂಗಾದ್ವಿ
ಒಂದೇ ಒಂದ್ ಇಲ್ಲ ಇಲ್ಲ, ಒಂದೇ ತರ ಆಲೋಚನೆ ಇದ್ರೆ.
ಹೆಂಗ್ ಸುಮ್ನೆ ಆದ್ವಾ? ಸುಮ್ನೆ ಪರಿಚಯ ಆದ್ರೆ ಎಲ್ಲಾರು ಫ್ರೆಂಡ್ ಆಗಕ್ಕಾಗುತ್ತಾ? ಈಗ ನನ್ಗೆ ಹಾ ಈಗ ನನ್ಗೆ ಈಗ ನಾನು ಈಗ ಹದಿನೆಂಟು ವರ್ಷದಿಂದ ಈ ತರದ ಫೀಲ್ಡ್ ಅಲ್ಲಿ ಇದೀನಿ.
ಅವರ ಅಭಿಪ್ರಾಯಗಳ ಒಂದೇ ಆಗಿರುತ್ತೆ.
ನೂರಾರು ಜನ ಫ್ರೆಂಡ್ಸ್ ಆಗಿರ್ತಾರಲ್ವಾ? ನೂರಾರು ಜನ ಹೋಗಿರೋರು ಯಾಕೆ ಸಂಬಂಧ ಇಟ್ಕೊಂಡಿಲ್ಲ ಅವ್ರ ಜೊತೆಗೆಲ್ಲ?
ನಿಮ್ಮ ವಿಚಾರಗಳು ನಮ್ಮ ವಿಚಾರಗಳು ವ್ಯತ್ಯಾಸ.
ಹಾ, ನನ್ ವಿಚಾರ ಹೌದು, ನಾನ್ ಹಿಂಗ್ ಯೋಚನೆ ಮಾಡ್ತಾ ಇದ್ದೀನಿ, ರವಿಕೃಷ್ಣ ರೆಡ್ಡಿ ಹಿಂಗ್ ಯೋಚನೆ ಮಾಡ್ತಾ ಇದಾರೆ, ದೀಪಕ್ ಹಿಂಗ್ ಯೋಚನೆ ಮಾಡ್ತಾ ಇದಾರೆ, ಲಿಂಗೇಗೌಡರು ಹಿಂಗ್ ಯೋಚನೆ ಮಾಡ್ತಾ ಇದಾರೆ, ಹೌದು ಇವರೆಲ್ಲ ಓ ಇವ್ರು ಹಿಂಗ್ ಯೋಚನೆ ಮಾಡ್ತಾ ಇದಾರೆ.
ಅವ್ರ ವಿಚಾರ ಎಲ್ಲ ಒಂದೇ ಆಗಿ.
ನಾವು ಮುಂದ್ಗಡೆ ಹೋಗ್ಬೇಕು, ನಾವು ಟೀಮಲ್ಲಿ ಹೋದ್ರೆ ನಾವು ಕೆಲಸ ಮಾಡಕ್ ಸಾಧ್ಯ ಆಗುತ್ತೆ ಅನ್ನೋ ಭಾವನೆ ಬರ್ಬೇಕು.
ಹೌದು ಹೌದು.
ಅವಾಗ ಏನಾಗುತ್ತೆ, ನಮ್ಮ ನಮ್ಮಲ್ಲಿ ಏನು ಡಿಫ್ರೆನ್ಸಸ್ ಇಲ್ಲ. ನಾನು ಹೇಳಿದ್ದನ್ನ ಅವ್ರು ಒಪ್ಕೋತಾರೆ, ಅವ್ರು ಹೇಳಿದ್ದನ್ನ ನಾವು ಒಪ್ಕೋತಾರೆ.
ಸಮಾನ ಮನಸ್ಸು ವಿಚಾರ.
ದಾರಿಗಳು ಬೇರೆ ಇರ್ಬೋದು. ಏನ್ ಹೇಳಿ,
ದಾರಿಗಳು ಬೇರೆ.
ದಾರಿ ಹೋಗುವಂತ ದಾರಿಗಳು ಬೇರೆ ಬೇರೆ, ಆದ್ರೆ ನಾವ್ ಯೋಚನೆ ಮಾಡ್ತಿರೋದೆಲ್ಲ
ಒಂದೇ.
ಒಂದೇ.
ಒಂದೇ. ನಾನು ಇಂಥದ್ ಮಾಡ್ತೀನಿ ಅಂತಂದ್ರೆ ಯಾರು ನಮ್ಗೆ ಏನು ಅನ್ನಲ್ಲ, ಆ ಮಾಡ್ತೀರಾ ಓಕೆ ಮಾಡಿ ಅಂತಾರೆ. ಯಾಕೆ? ಜೊತೆ ಇದ್ದಾಗ ನಾವು ಆ ಉದ್ದೇಶಕ್ಕೆ ಜೊತೆಯಾಗಿ ಸಾಕ್ಬೇಕು. ಕುತ್ಕೊಳ್ಳಿ. ಹಾಗಾಗಿ ನೀವೆಲ್ಲರೂ ಇಲ್ಲಿ ಇರೋಂಥವ್ರೆಲ್ಲರೂ ಕೂಡ ನಿಮ್ಮ ಗುರಿ ಉದ್ದೇಶಗಳ ಸ್ಪಷ್ಟತೆ ಇದೆಯಾ? ಇದೆಯಾ ಇಲ್ವಾ? ನಿಮ್ ಕನಸತೆ ಇದೆಯಾ? ಇದೆಯಾ? ಹಂಗಾಗಿ ಇನ್ ಐದು ವರ್ಷದಲ್ಲಿ ಎಲ್ಲಿರ್ತೀರಾ? ಕೆ ಆರ್ ಎಸ್ ಪಕ್ಷದಲ್ಲಿ ಇರ್ತೀರಾ. ಕೆ ಆರ್ ಎಸ್ ಪಕ್ಷದಲ್ಲಿ ಏನ್ ಪೊಸಿಷನ್ ಇರ್ತೀರಾ? ಎಂ ಎಲ್ ಎನೋ ಎಂ ಪಿನೋ ಆಗುವಂತ ಗುರಿ ಉದ್ದೇಶವನ್ನ ಹೊಂದ್ಬೇಕು. ನಾನು ಇದನ್ನ ಮಾಡ್ತಾನೆ ಇರ್ತೀನಿ, ಗೌರ್ಮೆಂಟ್ ಹೋಗಿ ಪತ್ರ ಕೊಡ್ತಾನೆ ಇರ್ತೀನಿ, ಅವ್ನ್ ಸರಿ ಮಾಡ್ತಾನೆ ಇರ್ತಾನೆ, ಇನ್ನೊಬ್ಬನ ಯಾರನ್ನ ಎಲೆಕ್ಟ್ ಮಾಡ್ತಾನೆ ಇರ್ತೀನಿ, ಅವ್ನ್ ಸರಿ ಮಾಡ್ತಾ ಇರ್ತಾನೆ ಅಂತ ಅನ್ಕೊಂಡ್ರೆ ಅವನಿಗೆ ನೀನ್ ಹೋಗಿ ಪತ್ರ ಕೊಡ್ತಾನೆ ಇರ್ತೀಯ, ಅವ್ನ್ ಇಟ್ಕೊಂಡು ಇಟ್ಕೊಂಡು ಇಟ್ಕೊತಾನೆ ಇರ್ತಾನೆ.
ನಾವು ಬಂದ್ಮೇಲೆ ಡಸ್ಟ್ಬಿನ್ಗೆ ಹಾಕ್ತೀವಿ ಅಷ್ಟೆ.
ನೀನು ಹೋಗ್ಬೇಕು ಪೊಸಿಷನ್ಗೆ. ಆ ಪೊಸಿಷನ್ಗೆ ಹೋಗಕ್ಕೆ ಏನ್ ಬೇಕೋ ಅದನ್ನ ಆ ಟೀಮ್ ನ ಬಿಲ್ಡ್ ಮಾಡ್ಕೋಬೇಕು. ಆ ಟೀಮ್ ಬಿಲ್ಡ್ ಮಾಡ್ಕೊಳಕ್ಕೆ ನಿಂತರ ಯೋಚನೆ ಮಾಡ್ತಾ ಇರುವಂತ ಕನ್ಸಿರುವಂತವ್ರನ್ನ ಫ್ರೆಂಡ್ಶಿಪ್ ಮಾಡ್ಕೋಬೇಕು, ಸ್ನೇಹ ಮಾಡ್ಕೋಬೇಕು, ಫೋನ್ ನಂಬರ್ ತಗೋಬೇಕು, ಕರಿಬೇಕು, ಬನ್ನಿ ಅನ್ಬೇಕು. ಆಗ ನಿಮ್ ಜನ ಜಾಸ್ತಿ ಆಗ್ತಾರೆ. ನಿಮ್ ಜನ ಜಾಸ್ತಿ ಆದಾಗ ನಿಮ್ ಕನ್ಸು, ಅವ್ರ ಕನ್ಸು, ಎಲ್ಲಾರ ಕನ್ಸು ಒಂದಾದಾಗ ನಾವೊಂದು ಫೋರ್ಸ್ ಅಲ್ಲಿ ಒಂದು ಕೆಲಸ ಮಾಡಕ್ ಶುರು ಮಾಡಿದಾಗ ಏನಾಗುತ್ತೆ, ಆಟೋಮೆಟಿಕ್ ಆಗಿ ನೀವ್ ಹೇಳಿದ್ದು ಇದೆಲ್ಲ ಇದೆಲ್ಲ ಈಡೇರ್ಬೇಕು ಅಂದ್ರೆ ನಾವೇ ಅಧಿಕಾರಕ್ಕೆ ಬಂದ್ರೆ ಮಾತ್ರ ಈಡೇರುತ್ತೆ.
ಬದಲಾವಣೆ.
ಇದೇನಾದ್ರೂ ಈಡೇರಕ್ಕಾಗತ್ತಾ? ನಾವು ಅಧಿಕಾರಕ್ಕೆ ಬಂದು ಚುನಾವಣೆಯಲ್ಲಿ ಗೆದ್ದು ಅಧಿಕಾರಕ್ಕೆ ಬಂದಾಗ ನಿಮ್ ಪಾಯಿಂಟ್ಸ್ ಗಳನ್ನ ನಾವು ಮಾಡಕ್ ಸಾಧ್ಯ ಆಗುತ್ತೆ. ಈಗಿರುವಂತ ಪೊಸಿಷನ್ ಅಲ್ಲಿ ನಾವು ಪತ್ರ ಕೊಡ್ತಾ ಇರ್ತೀವಿ, ಅವ್ರು ಪತ್ರ ಇಸ್ಕೊತಾ ಇರ್ತಾರೆ. ಓಕೆ, ಹಾಗಾಗಿ ನಿಮ್ ಕನ್ಸು, ನಮ್ ಕನ್ಸು, ನಮ್ಮೆಲ್ಲರ ಕನ್ಸು ಏನಾಗಿದೆ?
ಒಂದೇ
ಒಂದೇ.
ಒಂದೇ ಆಗಿದೆ.
ಆಗಿರುತ್ತೆ.
ನಾವು ಪರಿಸರದ ಬಗ್ಗೆ, ಕೆ ಆರ್ ಎಸ್ ಪಕ್ಷದವರು ಪರಿಸರದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀವಿ, ಅವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ನಾವು ಕೆ ಆರ್ ಎಸ್ ಪಕ್ಷದ ಉದ್ಯೋಗ, ಯುವ ಜನರ ಬಗ್ಗೆ, ಉದ್ಯೋಗದ ಬಗ್ಗೆ, ಅವ್ರು ಯು ಪಿ ಎಸ್ ಸಿ ಅವ್ರ ಕನ್ಸು ಈಡೇ ಈಡೇರ್ಬೇಕು ಅಂತಂದ್ರೆ ಯು ಪಿ ಎಸ್ ಅಲ್ಲಿ, ಕೆ ಪಿ ಎಸ್ ಅಲ್ಲಿ ಕರಪ್ಷನ್ ಹೋಗ್ಬೇಕಾ ಹೋಗ್ಬಾರ್ದ?
ಹೋಗ್ಬೇಕು,
ಅವ್ರು ಕಾಲ್ ಮಾಡ್ಬೇಕಾ ಕಾಲ್ ಮಾಡ್ಬಾರ್ದ?
ಮಾಡಬೇಕು.
ಕಾಲ್ ಮಾಡ್ಬೇಕು. ಇವ್ನು ಗೌರ್ಮೆಂಟ್ ಜಾಬ್ ತಗೋಬೇಕು ಅಂತಂದ್ರೆ ಗೌರ್ಮೆಂಟ್ ಜಾಬ್ ಅವನಿಗೆ ಸಿಗಕ್ ಸಾಧ್ಯತೆ ಇದೆ ಇವತ್ತಿನ ಪರಿಸ್ಥಿತಿಗೆ? ಏನಾಗ್ತಾ ಇದೆ?
ಕರಪ್ಷನ್.
ಸೇಲ್ ಆಗ್ತಾ ಇದೆ.
ಹೌದು.
ಆ ಎಷ್ಟಕ್ಕೆ ಅವ್ನಿಗೆ ದುಡ್ಡು ಕೊಡಕ್ಕಾಗತ್ತಾ?
ಇಲ್ಲ ಸರ್.
ಏನಪ್ಪಾ, ಯಾರು ಈಗಾಗ್ಲೇ ಒಳ್ಳೆ ಉದ್ಯೋಗದಲ್ಲಿದ್ದಾರೋ, ಯಾರು ಚೆನ್ನಾಗಿ ದುಡ್ಕೊಂಡಿದಾರೋ, ಯಾರು ರಾಜಕಾರಣಿಗಳ ಸಂಪರ್ಕ ಇದ್ದಾರೋ, ಡಾಕ್ಟರ್ಗಳು ಯಾರು ಆಗ್ತಾ ಇದಾರೆ ಗೊತ್ತಾ ನಿಮ್ಗೆ? ದುಡ್ಡು ಒಂದ್ ಕೋಟಿ ಎರಡ್ ಕೋಟಿ ನಿನ್ ಹತ್ರ ದುಡ್ಡಿದ್ರೆ ನೀನ್ ಡಾಕ್ಟರ್ ಆಗ್ತಾ ಇದೀಯಾ.
ಹೌದು ಸರ್.
ದುಡ್ಡು ಇವತ್ತು ಯಾವ್ದಾದ್ರು ಒಂದು ಪೊಸಿಷನ್ಗೆ ಪಿ ಎಸ್ I inspector ಮತ್ತೊಂದು, ಈಗ ಅದಕ್ಕೇನಂತಾರೆ, ಮದ್ವೆ ಏನೋ ನಿನ್ನ ಹತ್ರ ದುಡ್ಡಿಲ್ಲ ಅಂದ್ರೆ ನೀನ್ ಏನಾದ್ರು ಕ್ಲಿಯರೆನ್ಸ್ ಬಂದಿದ್ಯಾ ಅಂದ್ರೆ ನಿನ್ಗೆ ಹೆಣ್ ಕೊಡಕ್ಕೆ ಇರ್ತಾರೆ ಜನ. ಹೆಣ್ ಕೊಟ್ಟು ಕರಪ್ಷನ್ ಮಾಡಿ ನಿನಗೆ ಕೆಲಸ ಕೊಡ್ತಾರೆ.
ಹಾ, ತಾಳಿ ಭಾಗ್ಯ ಯೋಜನೆಯಲ್ಲಿ ನೀನು ಒಳ್ಳೆ ಗೌರ್ಮೆಂಟ್ ಜಾಬ್ ತಗೋಬೇಕು ಅಂದ್ರೆ ಕೆ ಆರ್ ಎಸ್ ಪಕ್ಷ ಅಧಿಕಾರಕ್ಕೆ ಬರ್ಬೇಕು ಸರಿಯಾಗಿ. ಹಾಗಾಗಿ ನೀವೇನೇನ್ ಕನಸುಗಳನ್ನ ಯೋಚನೆ ಮಾಡ್ತಾ ಇದ್ದೀರೋ ಆ ಕನಸುಗಳು ಈಡೇರಿಸ್ಬೇಕು ಅಂದ್ರೆ ಕೆ ಆರ್ ಎಸ್ ಪಕ್ಷ ಅಧಿಕಾರಕ್ಕೆ ಬರ್ಬೇಕು. ಅದಕ್ಕೆ ನಿನ್ ಕಾಂಟ್ರಿಬ್ಯೂಷನ್ ಇರ್ಬೇಕು, ನೀನ್ ಲೀಡರ್ಶಿಪ್ ಕೊಡ್ಬೇಕು. ನೀನ್ ಲೀಡರ್ಶಿಪ್ ಕೊಟ್ಟಾಗ ಅದಕ್ಕೆ ಆ ಪೊಸಿಷನ್ ಬರಕ್ ಸಾಧ್ಯ ಆಗುತ್ತೆ. ನೀನ್ ಲೀಡರ್ಶಿಪ್ಪೇ ಕೊಟ್ಟಿಲ್ಲ ಅಂದ್ರೆ ಯಾರು ಬಂದು ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ನಿಮ್ಮ ಏರಿಯಾದಲ್ಲಿ ನೀನೇ ಲೀಡರ್ ಆಗ್ಬೇಕು, ನೀನ್ ಲೀಡರ್ ಆಗ್ಬೇಕು. ಇಲ್ಲ ನಿನ್ ತರ ಯೋಚನೆ ಮಾಡೋ ಟೀಮ್ ಜೊತೆ ಆಗಿ ಅವ್ರನ್ನ ಗೌರವಯುತ ನಡೆಸ್ಕೊಂಡು ಅವ್ರನ್ನಾದ್ರೂ ಮುಂದಕ್ಕೆ ಬಿಡ್ಬೇಕು. ಅಣ್ಣ ನೀವಾಗಿ ಅನ್ಬೇಕು, ಸರ್ ನೀವಾಗಿ ನೀವು ಚೆನ್ನಾಗ್ ಮಾತಾಡ್ತೀರಾ ಬನ್ನಿ ಸರ್ ಮುಂದಕ್ಕೆ ಅಂತ ಕರ್ಕೊಂಡು ಹೋದ್ರೆ ಮುಂದಕ್ಕೆ ಹೋಗುತ್ತೆ ಟೀಮು. ಇಲ್ಲ ನೀನು ಆಗಕ್ಕಿಲ್ಲ ಅವನು ಆಗಕ್ಕಿಲ್ಲ ಅಂತಂದ್ರೆ ಆಗಲ್ಲ. ಹಾ, ಹಾಗಾಗಿ ನಿಮ್ ಕನಸು ನಮ್ ಕನಸು ಎಲ್ರೂ ಕನಸು ಒಂದೇ ಆಗಿದೆ. ಆ ಅದನ್ನ ಯೋಚನೆ ಮಾಡಿ. ಟೀ ಬ್ರೇಕು, ಟೀ ಕುಡೀರಿ, ಬನ್ನಿ. ಬೇರೆ ಇನ್ನ ಹಲವಾರು ವಿಚಾರಗಳಿದೆ, ಮುಂದಕ್ಕೆ ಹೋಗೋಣ. ಶೂನ್ಯ ವೇಳೆ ಇರುತ್ತೆ, ನೀವು ಏನ್ ಬೇಕಾದ್ರೂ ಕ್ವಶನ್ ಕೇಳ್ಬೋದು. ವಿಚಾರ ಮಾಡೋಣ, ವಿಷಯ ತಿಳ್ಕೊಳ್ಳೋಣ. ಹಾ, ಟೀ ಕುಡ್ಕೊಂಡು ಬನ್ನಿ. ಒಂದು ಫೈವ್ ಟೆನ್ ಮಿನಿಟ್ಸ್ ಬ್ರೇಕ್.
ಸಾಕಾ?
ಓ.
ನಾವು
ಎಲ್ಲ ಟ್ರ್ಯಾಕಿಂಗ್.
ಐವತ್ತು.
ನಾವು ಕನಸು ನಮ್ದು ಪಕ್ಷದ್ದು ಎಲ್ಲ.